ಹಾ ಹಾ.
ಹಲೋ ಸರ್, ಅದು ಗೊತ್ತಿಲ್ಲ. ಒಳ್ಳೊಳ್ಳೆ ಕವನಗಳೆಲ್ಲ.
ಅಲ್ಲ ಅಕ್ಕ, ಕಡಲೆಪುರಿ ಗಾಳಿಗೆ ಹಿಡಿದ್ರು ಬೀಳ್ತಾವ ಕೆಳಗೆ.
ಇಲ್ಲ ಇಲ್ಲ, ಹೋಗ್ತಾ ಗಾಳಿಗೆ ತೂರ್ಕೊಂಡು ಹೋಗ್ತಾವ್ ಸರ್.
ಓ, ಅದಂಗೆ ಎಂತ ಎಂತ ಕಲಾವಿದ್ರು ಅವ್ರೆ. ನೀವು ಈಗ ಸೊಂಟನೆ ಮೈಯೆಲ್ಲ ಮುರಿದು ಡ್ಯಾನ್ಸ್ ಮಾಡೋರವ್ರೆ. ಆಮೇಲೆ ಎಂತೆಂತ ಫೈಟ್ ಹೊಡಿಯೋರವ್ರೆ. ನಮ್ದೇ ಆದ ಸ್ವಾಮಿ ಆದಂಗ್ ಕೈ ಸಣ್ಣ ಮಾಡಿ ಮೂರ್ ಮೂರ್ ಹೆಜ್ಜೆ ಹಿಂಗೆ ಕುಂತಿರೋದು, ಹೊಟ್ಟೆ ಹೇಳ್ಕೊಂಡು.
ಅದು ಅದು ನಿಮ್ಮ ದೊಡ್ಡತನ ಸರ್. ನೀವು ನೋಡ್ ಗೊತ್ತಾ, ನೀವು ಕಲೆಗೆ ಬೆಲೆ ಕೊಡ್ತೀರಾ, ಹಾಗಾಗಿ ನೀವು ದೊಡ್ಡವರು ಅಂತ ಹೇಳ್ಕೊಂತ ಇಲ್ಲ ಅಲ್ವಾ ಸರ್? ನಿಮ್ಮ ಹೆಸರು ನರಸಿಂಹರಾಜನ?
ನಮ್ಗೇನಿಲ್ಲ, ಕಡಲೆಪುರಿ ತೂರ್ಕೊಂಡು ಹೋಗಿ ಕಡಲೆಪುರಿ ತಂದ್ಕೊಂಡು ನಾವೇನ್ ನಾವೇನು ಡ್ಯಾನ್ಸ್ ಮಾಸ್ಟರ್.
ಇಲ್ಲ ಇಲ್ಲ ಬಿಡಿ, ನೀವು ಈ ನಿಮ್ ಮಾತಲ್ಲೇ ಗೊತ್ತಾಗುತ್ತೆ ನೀವು ಇನ್ನು ಎಷ್ಟು ದೊಡ್ಡ ಮನುಷ್ಯರು ನೀವು ಅಂತ ಎಲ್ಲ ಗೊತ್ತಾಗುತ್ತದೆ. ನೀವು ರಾಜಕಾರಣಿ ಏನೋ ಆಗಿದ್ದೀರಾ ಸರ್?
ರಾಜಕಾರಣಿ?
ಹಾ, ಪೊಲಿಟಿಷಿಯನ್
ರಾಜಕಾರಣಿ
ಪೊಲಿಟಿಷಿಯನ್ ನೀವು?
ರಾಜಕಾರಣಿ ಇಲ್ಲ ಸರ್, ರಾಜಕಾರಣಿನೂ ಇಲ್ಲ.
ಹಾ.
ಅಫ್ಸಿಯಲ್ಸು ಅಲ್ಲ.
ಹ್ಮ್.
ಏನಿಲ್ಲ, ಒಂದು ಎಲ್ಲ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ, ತುಮಕೂರು ವ್ಯಾಪಾರ ತರೋದು, ವ್ಯಾಪಾರ ಮಾಡೋದು.
ಯಾವ ಊರು ಸರ್ ನಿಮ್ದು? ಹಲೋ
ನಿಮ್ದು ಯಾವ ಊರು?
ಸರ್.
ನಿಮ್ದು ಯಾವ ಊರು?
ಸರ್, ನಮ್ ದಾವಣಗೆರೆ ಸರ್.
ನಾವು ತುಮಕೂರು.
ತುಮಕೂರು ಹತ್ರ ಎಲ್ಲಿದೆ ಸರ್? ನಿಮ್ ಫೋನ್ ನಂಬರ್ ಹಾಕಿಲ್ವಲ್ಲ ಸರ್ ಇದರಲ್ಲಿ?
ತುಮಕೂರು ಸಿಟಿನೇ ಮೇಡಮ್, ತುಮಕೂರು ಸಿಟಿ. ಸಿಟಿ ಇದು government junior college opposite fourth floor house ಇದೆ ನಮ್ದು. ಆಮೇಲೆ ನಮ್ದು ಗೆಸ್ಟ್ ಇದು ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಇದು ಏನೋ ಪಾರ್ಕಿಂಗ್ ಇದೆ, ಕಾರ್ಗಳಿದಾವೆ, ಎಲ್ಲ ಇದೆ ಮೇಡಮ್ ಅವರೇ.
ಓಕೆ ಸರ್, thank you, ತುಂಬಾ ಚೆನ್ನಾಗಿರುತ್ತೆ.
Thank you.
ಅದಕ್ಕೆ ಕೇಳಿದೆ ಸರ್, ಅದು ಪ್ಲೇಸ್ ಎಲ್ಲಿ ಬೇಕು ಅಂತ ತಿಳ್ಕೊಬೇಕಾಗಿತ್ತು.
ಇಲ್ಲ, ನಮ್ದು ಬಂದು ಅಲ್ಲಿ ಬಂದು
ಹಾ.
ಯಾರನ್ನ ಕೇಳಿದ್ರು, ತುಮಕೂರಲ್ಲಿ ಕೇಳಿದ್ರು ಹೇಳ್ತಾರೆ ಸರ್ ನಮ್ಮ ಅಡ್ರೆಸ್.
ಇಲ್ಲ ಸರ್, ನಾವೇನ್ ಬರೋ ಅಂತದಿಲ್ಲ, ಸುಮ್ನೆ ಆ ಪ್ಲೇಸ್ ಯಾವ್ದು ತಿಳ್ಕೊಬೇಕಾಗಿತ್ತು.
ಹ್ಮ್ ಹ್ಮ್
ನೀವೇನ ಬಂದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬಿಡೋಣ ನಿಮ್ ಮನೆಗೆ ಅಂತನಾ ನಮ್ಮನ್ನ? ಊಟ ಏನೋ ಉಪಚಾರ ಮಾಡ್ತೀರಾ?
ಏನಿಲ್ಲ, ಏನಿಲ್ಲ ಮೇಡಮ್ ಅವರೇ, ನಮ್ದು ನಾವು ಇದು ರಿಚ್ಗಳ ಫ್ಯಾಮಿಲಿ.
ಹೌದಾ ಸರ್?
ಹ್ಮ್.
ರಿಚ್ಗಳ ಫ್ಯಾಮಿಲಿ. ಏನೋ ದೇವ್ರ ಚೆನ್ನಾಗಿ.
ನಮ್ದು ಹತ್ರ 4 ಕಾರ್ಗಳು ಇದಾವೆ, ನಾಲ್ಕು ಕಾರ್ಗಳು ಇದಾವೆ. ಆಮೇಲೆ ಒಂದು ರೈಲ್ ಅಲ್ಲ, ರೈಲ್ ಅನ್ನ ಮಾಡಿಕಂತಾರೆ, ಒಂದು ಇದು ಬಸ್ಸುಗಳಿದಾವೆ.
ಹೌದಾ?
ಹ್ಮ್.
ಹೆಂಡ್ತಿದಿರು ಒಬ್ರೇ ಇದಾರ ಹೋಗ್ಲಿ, ಅದನ್ನು ಎಷ್ಟು ಜನ ಇದ್ದಾರೆ ಸರ್?
ಓ,
ಹೆಂಡ್ತಿದಿರು ಒಬ್ರೇನಾ, ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ಕಾಯಿನಕ್ಕೆ ಯಾ ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ, ಲಾಸ್ಟಿಗೆ ಅಲ್ಲಿ ಅವರು ಫುಲ್ ಬರ್ತಾರೆ. ಇಲ್ಲಿ ಟ್ಯಾಪೆ ಅಂತ ಹುಡುಕಬೇಕು.
ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆ ಹೊಡೆದಂಗ್ ಮಾತಾಡ್ಬಿಡಿ. ಸೊಳ್ಳೆಲ್ ಮಾತ್ರ ಮನಿಕಣಕ್ಕಾಗಲ್ಲ ನಮ್ಗೆ.
ಅಲ್ಲ sir, sir sir please sir, please sorry. ನಾವು ಏನ್ ಗೊತ್ತಾ ಕೇಳ್ದೆ ಅಂದ್ರೆ, ನೀವು 10 ಕಾರ್ ಇದಾವೆ ನಮ್ಮ ಹತ್ರ, ಅಷ್ಟು 4 ಹೌಸ್ ಇದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು, ಹಳ್ಳಿ ಒಂದ್ 4 ಜನ ಬಂದ್ರೆ 3 ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗೆ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಎಲ್ಲ ಮಾತಾಡಿ ಅಕ್ಕ.
ಆಯ್ತು ಆಯ್ತು,
ನಾವು ಸೊಳ್ಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಬೇಜಾರ್ ಮಾಡ್ಕೊಂಬೇಡಿ ದಯವಿಟ್ಟು. ನಾವೆಲ್ಲ ಸರ್, ನಾವು ಕ್ಯಾಶುಯಲ್ ಆಗಿ ಕೇಳ್ದು ಏನ್ ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದಾವೆ, 4 ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದಾರ, ಅವರು 10 ಜನ ಇದಾರ ಅಂತ ಕೇಳ್ದೆ ಸರ್.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರ್ಬೇಡಿ, ಕೆಳಗಡೆ ಸುದ್ದಿಗೆ ಬರ್ಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಏನ್.
ನಮ್ಗೇನ್ ಹೌದಾ ಸರ್?
ಹ್ಮ್
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಏ ಕೋಟೆಗೂ ನೋಡಿದ್ವಿ, ಎಲ್ಲಾ ನೋಡಿದ್ವಿ ನಾವು. ಏನಕ್ ಮೇಡಮ್ ಬರೋದ್ ನಾವು, ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆಗೆ ಅಲ್ಲ, ಅಭಿಮಾನಿ ಮನೆಗೆ ಬರ್ಬೇಕಲ್ವಾ ನೀವು?
ನಾವೇನೋ ಅಭಿಮಾನಿನೂ ಇಲ್ಲ, ಅಭಿಮಾನಿ ಅಭಿಮಾನಿ ಯಾವ್ದು.
ಅಲ್ಲ, ನಾನ್ ಸರ್, ನಾನು ನಿಮ್ಮ ಅಭಿಮಾನಿ.
ಹಾ
ನಮ್ಮ ಮನೇಲಿ ಏನ್ ಯಾರು ಇರಲ್ಲ, ಮಕ್ಳು ಸ್ಕೂಲ್ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಇವರು ಶುರು ಹಚ್ಕೊಂಡ್ರಿ ಇದು ಟ್ಯಾಪಿಗೆ ತಲೆತಿಂದಿಗೆ ಶುರು ಹಚ್ಕೊಂತ ಇದ್ರ ಮರೆ.
ಏನ್ ಹೇಳಿ ಹಂಗಂದ್ರೆ
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚೊಡಿತಾ ಐತಿ ಕೊರೆ.
ಯಾಕ್ ಸರ್?
ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಅಲ್ಲಿ ಮಾತ್ರ ಹೋಗ್ಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ.
ಹಾ,
ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ತಿನ್ನಿ, ತರಕಾರಿ ತಿನ್ನಿ. ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಹೊಡೆದು ಬಿಡ್ಬೇಕಮ್ಮ. ಅಮ್ಮ 10 ಗಂಟು.
ಹೌದಾ?
ಒಳ್ಳೆ.
ಒಳಗಡೆ ಹೋಗ್ಬಿಟ್ಟನು ಕಂದ.
ಇಲ್ಲ,
ಎಲ್ಲಿದ್ಯಾ?
ಬಾಗ್ಲ ಕುಂತಿದ್ದೀನಿ.
ನಿನ್ ಫೋನ್ ಯಾಕೆ ಕಟ್ ಮಾಡಿದ್ದು?
ಏ ಒಂಥರ ಏನೋ ಒಂಥರ ಮೈ ಜುಮ್ ಅಂತಂಗ ಆಗ್ತಿದೆ.
ಲೈಟ್ ಜುಮ್ ನಾನು ಇರ್ಬೇಕಾದ್ರೆ ಹೆದರ್ಕೊಂಬೇಡ.
ನೀವೆಲ್ಲಿದ್ದೀರಾ?
ನಾನು ಎಲ್ಲೇ ಇದ್ರು ನೀನ್ ಏನೇನ್ ಮಾಡ್ತಿದ್ಯಾ ನೋಡು.
ಹ್ಮ್.
ನಿನ್ ಮನೆ ಮುಂದೆ ಒಂದು ವೃಕ್ಷ ಇಲ್ವನೋ?
ಓ, ಹಳ್ಳಿ ಮರ.
ಹಳ್ಳಿ ಮರ.
ಹ್ಮ್.
ಹಳ್ಳಿ ಮರದ ಮೇಲೆ ನೋಡು ಎಷ್ಟು ಕುಂತಿದಾವ. ಅಮಾವಾಸ್ಯೆ ನೋಡ ಇವತ್ತು ನಿಮ್ ಮರದ ಮೇಲೆ 13 ಕುಂತಿದಾವ್ ಕಣೋ, ಗೊತ್ತಾಯ್ತೇನೋ?
ಆ ಅದು
13 ದೆವ್ವಗಳು ಕಣೋ ನಿಮ್ ಮನೆ ಮುಂದೆ ಇರೋ ಹಳ್ಳಿ ಮರದ ಮೇಲೆ, ವೃಕ್ಷದ ಮೇಲೆ.
ಈ ಎಲ್ಲ ಎಲೆ ಉದ್ರವೆ.
ಆ
ಎಲ್ಲ ಎಲೆ ಉದ್ರು ಐತಿ, ಬರೇ ಮರ.
ಎಲೆ ಎಲೆ ಉದುರೋದ್ರೇನ್ ದೆವ್ವ ಕೂತ್ಕೊಳಕ್ಕೆ?
ಎಷ್ಟು ಕುಂತಿದಾವೆ?
13 ಇದಾವ್ ಕಣೋ.
13 ಗಾಳಿ ಇದಾವ.
13 ಗಾಳಿ ಇದಾವೆ. ಅದ್ರಲ್ಲಿ 3 ನಿನ್ನ ಸೇರ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದಾವ್ ಕಣ ಅಮಾವಾಸ್ಯೆ. ನೀನ್ ಈಚೆ ಏನ್ಕೋ ಬಂದಿ ನೀನು?
ಸೆಕೆ.
ಸೆಕೆ ಆದ್ರೆ ಇವತ್ತು ಅಮಾವಾಸ್ಯೆ,
ಹಾ.
ಇಲ್ಲಿ ನೋಡ, ಇಲ್ಲಿ ಬೇಕಾದ್ರೆ ಮುಖ ತೋರ್ಸೋದ್ ಮಾಡ್ತೀಯನೋ ಫೋನ್ ನಾನು ನೀನು ಇಲ್ಲಿ ದೆವ್ವ ಎಬ್ರಿಸ್ ಕುಂಡ್ರಿಸಿದೀನಿ ಒಂದ್ ಹೆಣ್ ದೆವ್ವನ್ನ, ಹೋದ ಹೆಣನ.
ಎಲ್ಲಿ ಮಾಡಿ ಸ್ವಾಮಿ ನೋಡೋಣ.
ಹಾ
ನೋಡಿ
ನೋಡ್ಬಿಟ್ಟು ಮಾಡ್ತೀನಿ, ಅದು ನೋಡ್ಬೇಕಾದ್ರೆ ಮಾತಾಡಕ್ಕಾಗಲ್ಲ.
ಹಾ.
ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊ.
ಅಲ್ಲ, ಇಲ್ಲಿ ಹಂಗೆ ಕಾಣ್ತಾವೆ ಕುಂತಂಕ ಈ ರೇಖೆ ಅಂತ ತಿಳ್ಕೊಂಡೆ ನಾನು.
ಏರಿಯಾಕಿ ಎಲ್ಲ ಕಣೋ.
ಹ್ಮ್.
ಹ್ಮ್, ಏರಿಯಾಕಿ ಎಲ್ಲ ಕಣೋ. ಒಂದ್ ಕಳಿಸ್ಲ ನೋಡ್ತೀನೋ ನೀನು?
ಎಲ್ಲಿ ಕಳಿಸ್ತೀರಾ?
ನಿಮ್ ಮನೆಯೊಳಗೆ ಕಳಿಸ್ಲಾನ ಇವತ್ತು?
ಬೇಡ.
ಹಾ,
ಶುಭ ಕಾರ್ಯ ಮಾಡ್ತಾ ಇದ್ದೀವಿ, ಬೇಡ.
ಅಲ್ಲಲ್ಲ, ಯಾರ್ದಾರ ಒಬ್ರು ಮೈ ಮೇಲೆ ಬರ್ಸ್ಲಾನ ಈಗ? ನಿಮ್ ಪಕ್ಕ ಒಂದ್ ಹುಡುಗ ಇದ್ದಾನಲ್ಲ, ಅವನ್ ಮೇಲೆ ಬರ್ಸ್ಲಾನು?
ಹಾ. ಸುಮ್ಮನೆ ಅವರು ಪಕ್ಕದ ಮನೆಯವರು ಸ್ವಾಮಿ ಅವರು.
ಬರ್ಸ್ಲಾನ ಅವನ್ ಮೇಲೆ?
ಹ್ಮ್ ಹ್ಮ್ ಹ್ಮ್
ಬರ್ಸ್ಲಾನು? ಬರ್ಸ್ಲಾ? ಹಾ
ಹ್ಞೂ ಅಂತವ್ರೆ ಸ್ವಾಮಿ.
ಹ್ಮ್ ಬರ್ಸು.
ಹಾ,
ಹ್ಮ್.
ಹ್ಞೂ.
ನಿನಗ್ ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ನಾಯಿ ನಾಯಿ.
ನಾಯಿ ಬೇಡ, ಅವ್ರ ಮನೆಯೊಳಗೆ ಯಾರಾಗಲ್ಲ ಹೇಳ್ರಿ ನರಸಿಂಹರಾಜು.
ಓ.
ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ಎಲ್ಲ ಮನೆ ಕಂಡವ್ರೆ.
ಬರ್ಲಿ ಬಿಡು, ಮನೆ ಕಣ್ಲಿ, ನಾನು ಎಬ್ರಿಸ್ತೀನಿ. ಯಾರ ಮೇಲೆ ಬರಂಗ್ ಮಾಡ್ಲಿ?
ನಮ್ಮ ಅವ್ವನ್ ಮೇಲೆ.
ನಿಮ್ಮ ಏಯ್ ವಯಸ್ಸಾಗೈತಲ್ಲೋ.
ನಮ್ಮವ್ವ ಯಾಕೋ ಈಗ ಆಸುಪಾಸು ಏನು ಕೊಡ್ತಾ ಇಲ್ಲ.
ಥು, ವಯಸ್ಸಾಗಿರೋರ್ ಮೇಲೆ ಬೇಡ ಕಣ ಪ್ರಭಾವ ಬೀರೋದು.
ಹ್ಮ್.
ಇನ್ನೊಬ್ರು ಯಾರ ಮೇಲೆ ಹೇಳೋ.
ಇನ್ಯಾರು? ನಮ್ಮ ಹುಡುಗ ಒಂದ್ ಈಗ ಕುಡಿಯೋದ್ ಕಲ್ತ್ಬಿಟ್ಟೆ, ಅದ್ರ ಮೇಲೆ ಬರಸ್ರಿ.
ಯಾರು ಹೇಳು?
ನಮ್ಮ ಅಣ್ಣ ಮಗ.
ಅಲ್ಲ, ನಿಮ್ ಹೆಂಗಸ್ರ ಮೇಲೆ ಬರ್ಸ್ಲನೋ?
ಬೇಡಿ.
ಯಾಕೆ?
ಆಮೇಲೆ ಏನ ತಗೊಂಡ್ರಿ ಹಾಕಿ ಹಾಕಿ ಎಲ್ಲ ಪಲ್ಲ ಮುರಿಯಾಕಿರಿ ನನ್ನ.
ಆ
ಏನ ತಗೊಂಡ್ ಹೊಡೆಯೋದ್ ಪಡಿಯೋದ್ ಮಾಡಿರಿ, ನಾ ಯಾಕ್ ಬೇಕ ಆಮೇಲೆ ಸುಮ್ಕಿರೋದು.
ಏಯ್ ಓಡ್ಬೇಡ, ಓಡೋಕ್ ಹೋಗ್ಬೇಡ. ಓಡೋಕ್ ಹೋದ್ರೆ ನಿನ್ ಜುಟ್ಟು ಹಿಡ್ಕೊಂಡ್ ನೋಡ್ ಕುಂಡಿಸಿದ್ದೀನಿ. ಕೂತ್ಕೋ. ಕೂತ್ಕೋ, ಕೂತ್ಕೊಂಬೇಕ್,
ಎಲ್ಲಿ ಕಾಣೋದಿಲ್ಲ.
ಕೂತ್ಕೊಂಬೇಕ್ ಇಲ್ಲೇ.
ಹಾ.
ಇಲ್ಲ, ನಾನೊಂದ್ ಈಗ ಮಣ್ ಮಾಡಿದ್ರಲ್ಲ ಎಣ ಎಬ್ರಿಸ್ ಕುಂಡ್ರಿಸಿದೀನಿ.
ಹ್ಮ್.
ಅದು ರಕ್ತ ಕುಡಿಬೇಕು ಅಂತ ಐತೆ,
ಹಾ.
ಅದಕ್ಕೇನೆ.
ಹ್ಮ್.
ಅದು ಯಾರನ್ನ ಆಹುತಿ ತಗೊಂಬೇಕಲ್ಲ, ಇವ ಸತ್ತೋಗೈತಲ್ಲ, ಬೇರೆ ಯಾರನ್ನ ಆಹುತಿ ತಗೊಂಬೇಕು.
ಹ್ಮ್.
ಇಲ್ಲಿ ರೋಡ್ ಐತಿ ಪಕ್ಕದಲ್ಲಿ, ಅದನ್ನ ಆಹುತಿ ತಗೊಂಬೇಕು ಅಂತ ಕೇಳ್ತಾ ಐತೆ.
ಹ್ಮ್. ಹ್ಮ್.
ಬೇಡ ನರಸಿಂಹರಾಜು ತಕ ಹೋಗ್ಬೇಡ, ನರಸಿಂಹರಾಜು ತಕ ಬೇಡ ಅಂತ ಹೇಳ್ತೆ.
ಹ್ಮ್.
ನರಸಿಂಹ ನಿಂತ ಕಳಿಸ್ಲಾನ ಇವತ್ತು?
ಬೇಡಿ.
ಯಾಕೋ?
ಸೊಳ್ಳೆ ಕಡಿತಾವ ಇಲ್ಲಿ ಮನೆಗೆ.
ಹಾ,
ಸೊಳ್ಳೆ ಕಡಿತಾವೆ.
ಬುಮ್ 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 ಭೋಲೆನಾಥ ಸಾರದೆ ಬುಮ್ ಬುಮ್ ಭೋಲೆನಾಥ ರಾಮ ರಾಮ್ ರಾಮ ರಾಮ ರೇ ಬುಮ್ ಬುಮ್ ಭೋಲೆನಾಥ್ ಬಲನಾಥ್
ದೊಡ್ಡ ಐನಾರ್ ಯಾರೇ ಇವ್ರು. ನಮ್ಮಪ್ಪ ಕಾಪಾಡಪ್ಪ.
ಹಿಮಾಲಯದಿಂದ ಬಂದವರು.
ದೊಡ್ಡ ಐನಾರ್ಗಳು ಸ್ವಾಮಿ, ನಿಮ್ ಪಾದ ಗತಿ ಕಣಪ್ಪ.
ಹ್ಮ್ ಹ್ಮ್
ಬಂ ಬಂ
ಅವ್ರು ಹೇಳೋದ್ ಕೇಳಿಸ್ಕ.
ಬಂ ಬಂ ಭೋಲೆನಾಥ್. ನರಸಿಂಹರಾಜು
ಸ್ವಾಮಿ
ಹೇಳಪ್ಪ, ಮಂತ್ರ ಹೇಳ್ಕೊಡ್ತೀನಿ ಹೇಳಪ್ಪ ಒಂದು.
ಹ್ಮ್.
ಬಂ ಬಂ ಭೋಲೆನಾಥ ಕಾಂಚನ ಕಾಮದ ಓಂ ಕಾಂಚನ ಕಾಂಚನ ಕಾಮಾಕ್ಷಿ ಪಾಳ್ಯದ ಕಾಂಚನ, ವಿಜಯನಗರದ ವಿಜಯಮ್ಮ, ಕಾಂಚಮ್ಮ, ತಿಪಟೂರು ರತ್ನಮ್ಮ, ವಿದ್ಯಮ್ಮ, ನೆಟ್ಕುಂಟೆ ಲಕ್ಷ್ಮಮ್ಮ, ಗೊಲ್ರಟ್ಟಿ ಗೊಲ್ರಮ್ಮ, ಇವನ್ನೆಲ್ಲ ನಾಶ ಪಡಿಸ್ಕೊಂತಕ್ಕಂಥ ಶಕ್ತಿ ತುಂಬಿ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಮ್ಮ ಹೇಳಪ್ಪ.
ಏನಂತ?
ಆ
ಏನಂತ ನನ್ಗೇನು ಅದೇ ನೀವು ಒಂದೇ ಸಮ ಕೇಳ್ಕೊಂಡು ಹೋದ್ರೆ ಐ ಏನು?
ಹಲೋ,
ಎಲ್ಲಿದ್ಯಣ್ಣ?
ಹೇಳಿ ಸರ್.
ಅಣ್ಣಯ್ಯ ನಾನ್ ಸುನಂದಮ್ಮ.
ಯಾಕೆ ಒಬ್ಬ ಯಾವ ಮೆಡಿಕಲ್?
ನೆನ್ನೆ ಮಾಡಿದ್ನಲ್ಲಣ್ಣ. ಅಣ್ಣಯ್ಯ ನಾನ್ ಸುನಂದಮ್ಮ.
ಯಾರು ನಂದಮ್ಮ ಕೇಳು, ಯಾರು ಹೇಳುದು? ಇವ್ರ ಮೆಂಬರ್ಸು ನಂದಮ್ಮ. ಹೇಳವ್ವ, ಯಾರು?
ಅದೇ ನೆನ್ನೆ ಕಾಸು ಕೇಳಿದ್ನಲ್ಲ 20,000.
ಇವ್ರು.
ಹ್ಞೂ ಕಣೆ, ನೆನೆ ಫೋನ್ ಮಾಡಿದ್ನಲ್ಲ ಅಣ್ಣಯ್ಯ.
ಅದೇ ನೆನ್ನೆ ದಯಣ್ಣರ್ ಕೈಲಿ ಫೋನ್ ಮಾಡ್ಸಿದ್ರಲ್ಲ.
ಹ್ಞೂ
ಇಲ್ಲವ, ಇನ್ನೊಬ್ಬ ಮದ್ವೆ ಕಳೆ ತಕ ಇಲ್ಲ ದುಡ್ಡು, ಖಂಡಿತ ಇಲ್ಲವ. ನಮ್ದು ಮದ್ವೆ ನಾವೇ ಅವ್ರ ಇವ್ರ ಸಾಲ ಮಾಡ್ತಾ ಇದ್ದೀವಿ.
ಅಣ್ಣಯ್ಯ, ಇದು ಹಬ್ಬ ಬಂತು, ಕೊಡ್ತೀನಿ ಹಬ್ಬ ಆದ್ಮೇಲೆ.
ನಿಮ್ ಚಿಕ್ಕಪ್ಪ ನಿಮ್ ಚಿಕ್ಕಪ್ಪರು ಕೊಟ್ರೆ ಖಂಡಿತ ಹಂಗೆ ಕೊಡ್ತೀನವ. ಒಟ್ಟಾಗೆ 25ನೇ ತಾರೀಕು ಕಳೆ ತಕಲು ನಮ್ದು 1 ರೂಪಾಯಿ ದುಡ್ಡಿಲ್ಲವ.
ಅಣ್ಣಯ್ಯ ಅಣ್ಣಯ್ಯ ಅಷ್ಟೊತ್ತಿಗೆ ಹಬ್ಬನೇ ಮುಗ್ದೋಗತ್ತಲ್ಲ ಅಣ್ಣಯ್ಯ.
ನಾವೇ ಒಂದು ಏನೋ ಇಲ್ಲ, ಯಾಕೆ ನಮ್ಮ ನೆಚ್ಕೋಬೇಡ್ರಿ. ಇದನ್ನ ಇವಾಗ ಅಲ್ಲೇ ಇದ್ರು ಇಲ್ಲಿದ್ರು ನೀವು?
ಯಾರು ಅವ್ರ ಪಕ್ಕದಾಗ ಯಾರು ಇಲ್ವಣ್ಣಯ್ಯ?
ಇಲ್ಲ ಕಣವ.
ಯಾರಿಗೂ ಹೇಳೋಕೆ ಬೇಡ, ನಾನು ಒಬ್ಳೆ ಬೇರೆ ಮನೆ ಮಾಡ್ಕೊಂಡಿದ್ದೀನಿ.
ಹಾ,
ನಾನು ಕಟ್ತೀನಿ, ನೀನು ಬಾ. ನೀನು ನನ್ನ ಆ ದುಡ್ಡಿಗೆ ಮೋಸ ಮಾಡಲ್ಲ, ನಾನು ದುಡ್ಡಿಗಂತೂ ಮೋಸ ಮಾಡಲ್ಲ.
ಅಲ್ಲ, ನಿಮ್ ಚಿಕ್ಕಪ್ಪರು ಕೊಡ್ಬೇಕಲ್ಲ, ಹಂಗೇನಾ? ಆ ಕಡೆಗೆ ಇಸ್ಕೊಡ್ತೀನಿ. ಒಟ್ನಾಗೆ ನನ್ ತವ ಇನ್ನು 25ನೇ ತಾರೀಕಿನ ತಕಲು ನಾವೇ ಅವ್ರಿವ್ರ ತಾವ ದುಡ್ಡು ಕಾಸು ಕೇಳ್ತಾ ಇದ್ದೀವ ನಾವು. ಸುಳ್ಳು ಹೇಳ ದೇವ್ರ ಸಿಗ್ತಾವಲ್ಲ.
ನೋಡು, ನಾನು ನೀನ್ ನೋಡಿದ್ದೆ, ನಾನು ಎಂತ ಹೆಂಗ್ಸು ಮದುವೆ ಮಾಡಿ ಮಕ್ಳದೆಲ್ಲ ಹೆಂಗ್ ಮಾಡಿದ್ದೀನಿ ಗೊತ್ತಾಯ್ತಲ್ಲ ನಾನು ಕೆಟ್ಟ ಅಲ್ಲ.
ನಾವಿವಾಗ ಇಲ್ಲ ಅಂದ್ವ ನಾವ ನೀವು.
ಈಗ ನಾನು ಮನೆಗೆ ನಾನು ಒಬ್ಳೇ ಇರೋದು.
ಅಲ್ಲ ಅಲ್ಲ, ಒಟ್ನಾಗಿ ಗಂಡ ಇಲ್ದಿರು 20-23 ವರ್ಷದಿಂದ ಹಂಗ ಮಕ್ಳನ್ನ ಮಗಳ ಮದುವೆ ಮಾಡುದು. ಒಟ್ನಾಗೆ ಏನೂ ಇಲ್ಲ. ಈಗ 25ನೇ ತಾರೀಕಿನ ತಕಲು ದುಡ್ಡಿಲ್ಲ.
ಹ್ಮ್.
ಅಂಬೆ ಇದು ಸುನಂದಮ್ಮರೇ.
ಅಲ್ಲ, ನಾನೇನ್ ಗೊತ್ತಾ ಹೇಳ್ತಿರೋದು, ನೀನ್ ಬೇಕಾದ್ರೆ ಮನೆ ಹತ್ರ ಬಾ, ಕೂತ್ಕೊಂಡ್ ಮಾತಾಡೋಣ.
ಹಾ
ಯಾರು ಇರಲ್ಲ ನಮ್ಮ ಮನೆಗೆ, ನಾನು ಒಬ್ಳೇ ಇರೋದು.
ಹಾ, ಒಬ್ಳೇ ಇದ್ರೆ ನಾನೇನು ದುಡ್ಡು ಇಲ್ದಿದ್ದೇನ್ ಮಾತಾಡೋಣವ?
ನೀನ್ ಬಾ, ನಾನು ಹೇಳ್ತೀನಿ, ಮಾತಾಡೋಣ ನಿನ್ಗೆ.
ಇಲ್ಲ ಇಲ್ಲ, ಮದುವೆ ಕಡೆ ತನಕ ಬರಲ್ಲ ನಾವು. ಇದು ಮದುವೆ ಐತಿ ನಮ್ದು, ಲಗ್ನ ಪತ್ರಿಕೆ ಹಂಚ್ಬೇಕು.
ನಾನು ಅವತ್ತಿಂದ ನಿಂಗೆ ಎಷ್ಟು ಆಸೆ ಮಾಡಿಕೊಂಡೆ ನಿನ್ ಮೇಲೆ. ನೀನ್ ಇಂಥ ಇಂಥ ಕೆಲಸ ಮಾಡೋಕೆ ಎಷ್ಟು ನೀನೇನು ದುಡ್ಡು ಕೊಡದಿದ್ರು ಪರವಾಗಿಲ್ಲ, ನನ್ಗೇನು ದುಡ್ಡೇನು ಬೇಡ.
ಹಾ. ಓ.
ನಾನು ಅವತ್ತಿಂದ ನಿನ್ ಮೇಲೆ ಆಸೆ ಮಾಡಿಕೊಂಡಿದ್ನಲ್ಲ, ಅದನ್ನ ಹೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅದಕ್ಕೆ ಕೇಳಿದ್ದು ಮನೆಗೆ ಯಾರ್ಯಾರು ಅವ್ರೆ ಅಂತ.
ಮನೆಗೆ ನಾನು, ನಮ್ಮ ಮನೆಯವರು, ನಾವು ಮಗ್ ಮದುವೆ ಮಾಡಿದ್ವಿ, ಮಗ್ ಮದುವೆ ಮಾಡಿದೀವಿ, ಮಗಳು ಎಲ್ಲ ಅವ್ರೆ.
ಸುಮ್ಮನೆ ಗೊತ್ತ. ಓ ಬಿಡಣೆ, ಅವೆಲ್ಲ ನನಗೂ ಗೊತ್ತು, ಅವೆಲ್ಲ ಗೊತ್ತು.
ಹಾ.
ನಾನು ನಿನ್ಗೆ ಅವತ್ತಿಂದ ಆಸೆ ಮಾಡಿಕೊಂಡೆ ನಿನ್ ಮೇಲೆ.
ಹಾ. ಯಾಕವ್ವ?
ಯಾಕೆ ಇಬ್ರು ಪ್ರೀತಿ ಮಾಡೋಣ ಅಂತ.
ಓ ಓ, ಇದು ಮದ್ವೆಗೆ ತಕ ಹೋಗಕ್ ಕಾಣಲ್ಲ ಎಲ್ಲೋ, ಅವಳು ಯಾರ ಮಾಡಿದ್ರಲ್ಲ ಮಗನ್ ಮದ್ವೆಗೆ ಆ ಟೈಪ್ ಆಗಂಗ್ ಕಾಣತ್ತೆ ಇದು. ಇದು ಸುನಂದಮ್ಮರೇ,
ಹ್ಮ್ ಹ್ಮ್.
ಖಂಡಿತನ ನಾವು ಈ ಮದ್ವೆ ಮೆಟ್ಟು ಇದ್ರಾಗೆ ಹೊಡೆದ್ ಬಿಡ್ತಾರೆ ಯಾರನ್ನ ಕೇಳಿಸ್ಕೊಂಡ್ರೆ. ಆಯ್ತು, ನಾ ದುಡ್ಡು ಪಡ್ಡು ನಿಮ್ ಚಿಕ್ಕಪ್ಪನ ಕೇಳಿ, ನನ್ಗೆ ಫೋನ್ ಮಾಡ್ಬೇಡ್ರಿ.
ಅಲ್ಲಲ್ಲ ಆಯ್ತು, ಈ ಮದ್ವೆ ಎಲ್ಲ ಮುಗಿಸ್ಕೋ.
ಆಯ್ತಣ್ಣ. ಓ.
ಮದ್ವೆ ಎಲ್ಲ ಮುಗಿಸ್ಕೊಂಡು ನಾನು ನೀನು ಒಂದೇನೋ ಮಾತುಕತೆಗೆ ಬಂದು, ಸುಮ್ನೆ ನೀನ್ ನನ್ನ ಗಂಡನಾಗಿ ತಾಳಿ ಕಟ್ಕೊಂಡು ನನ್ನ ಜೊತೆಗಿರು, ಮುಂದಕ್ಕೆ ಮಿಕ್ಕಿದ್ ನಾನೆಲ್ಲ ನೋಡ್ಕೊಂತೀನಿ.
ಓ. ಏನವ? ಇದು ಓ.
ಇಲ್ಲಿ ಸಿಟಿಗೆ ಏನ್ ಗೊತ್ತಾ, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಎಲ್ಲಿ ಎಲ್ಲಿ ಅಂತ ನಾನು ಹೇಳ್ತೀನಿ. ಅವರು ಬಾಂಬೆಲಿ ಹೋಟ್ಲಿಗೆ ಕೆಲ್ಸಕ್ಕೆ ಹೋಗೋದು, ಅವ್ರು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಬರ್ತಾರೆ ಅಂತ ಹೇಳ್ತೀನಿ.
ಹಾ.
ನೀನ್ ಯಾವಾಗ ನಂಗೆ ಬೇಜಾರಾದಾಗ ಬಾ, ಮನೆಗೆ ಬಾ, ಇರು, ಬೆಳಗಿನ ಸಾಯಂಕಾಲ ತನಕ ಇರು, ಒಂದ್ ರಾತ್ರಿನೇ ಇರು, ಬೆಳಿಗ್ಗೆ ಎದ್ದೋಗಿವಂತೆ.
ಅಕ್ಕ.
ಅಕ್ಕ ಅಂತ. ಏಯ್ ನರಸಿಂಹ, ಏಯ್ ಏಯ್ ಮಾಮ, ಅಲ್ಲ ಮಾಮ ನರಸಿಂಹಮ್ಮ, ನೀನ್ ಅಕ್ಕ ಅನ್ಬೇಡ, ನೀನ್ ನರಸಿಂಹಮ್ಮ.
ಅಲ್ಲಲ್ಲ, 3 ದಿನ ಸುನಂದಮ್ಮರೇ, ಸುನಂದಮ್ಮರೇ, ಅಲ್ಲ, 3 ದಿನಕ್ಕೊಂದು ಊಟ ಮಾಡ್ಬಿಡೋಣ.
ಹ್ಮ್.
ಹಂಗಾಗಿ ನಾನು ನಿನಗೆ ಅಲ್ಲಿ ಬಂದ್ ಮಾಡ್ಕೊಂಡು ನಾನು ಬಾಂಬೆಗೆ ಇದ್ದೀನಿ, ಅದೆಂತದಾಗ ಇದ್ದೀನಿ, ಹೋಟ್ಲ್ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಿನ್ಗೆ ಇದನ್ನ ಏನ ಊರಾಗ ಜನಕ್ಕೆನ್ನ ಗೊತ್ತಾದ್ರೆ ನನ್ನ ಬಿಡ್ತಾರ? ಎಷ್ಟ್ ಜನ ಕೊಟ್ಟಿದ್ ನನ್ ಮಗಲ್ಲ ನೀನು, ತಲೆಡ್ಕ ನನ್ ಮಗನೇ ಅಂತ ನಮ್ಮನ್ನ ನಿಮ್ಮ ನಿಮ್ಮ ಚಿಕ್ಕಪ್ಪವ್ರ ಪಕ್ಕಪ್ಪವ್ರ ಏನ ಕಿವಿಗ್ ಬಿದ್ರೆ ಬಿಡ್ತಾರ ನನ್ನ?
ನೀನು ನೀನು ನೀನು
ನನಗೆ ನೋಡಿ, ಈ ತರ ಫೋನ್ಗಳೇ ಮಾಡ್ಬೇಡಿ. ಇದೆಂತದೋ ಎಲ್ಲ ನಮ್ಮ ಮೊಬೈಲ್ಗಳಾಗ ಬರ್ತೈತ್ ನೋಡಿ. ನಾನು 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 ಉಗಿಯೋದು ಬೈಯೋದು. ಹಂಗಾಗಿ ನನಗೆ ಫೋನ್ ಮಾಡ್ಬೇಡ ಸುನಂದಮ್ಮರೇ.
ಹ್ಮ್ ಹ್ಮ್.
ದುಡ್ಡು ಕಾಸಿಂದಿದ್ರೆ ಬೇಕಾದ್ರೆ 25ನೇ ತಾರೀಕು ಕಳ್ಕೊಂಡು ನಿಮ್ಮ ಚಿಕ್ಕಪ್ಪವ್ರ ಕಡೆಯಿಂದ ಕೊಡಿಸ್ತೀವಿ.
ಈಗ ಹೋಗ್ಲಿ ಬಿಡು ನರಸಿಂಹಣ್ಣ. ಇದು ಯಾರನ್ನ ಒಡವೆ ಅಂಗಡಿ ಪರಿಚಯ ಅವರ?
ಹಾ. ಇಲ್ಲ.
ನನ್ನ ಮಾಂಗಲ್ಯ ಸರ ಆಯ್ತು, ಅಡಗಿಸ್ಕೊಡ್ಬೇಕಾಯ್ತಲ್ಲ.
ಯಾವ್ಯಾವ ಕೊಡೋದು ಅಂತಂದ್ರೆ ಆ ಗುಮ್ಸಿ ಸರ್ಕಲ್ ಹೋಗ್ರಿ, RP jewellers ಅಂತ ಐತೆ, ಅವ್ರ ಕಡೆಯಿಂದ ಫೋನ್ ಮಾಡ್ಸ್ರಿ ನನಗೆ.
ಏನಂತ ಮಾಡಿಸ್ಬೇಕು?
ಹಿಂಗೆ ಏನೋ ಕಷ್ಟ ಅವ್ರಿಗೆ ಒಂಚೂರು, ಇವತ್ತಿನ ರೈಟ್ ಏನೈತ ಆ ರೈಟ್ಗೆ ಅವ್ರು ಒಡವೆ ತಗೊಂಡ್ ದುಡ್ಡು ಕೊಡ್ರಿ ಅಂತ ಹೇಳ್ತೀನಿ.
ಹೇಳ್ತೀಯಾ?
ಹೋಗೋಣವ.
ನೀನೇ ಮಡಿಕಂದ್ ಬದಾಯ್ತು.
ನನ್ನ ಹತ್ರ ಸಚಿವಾಲಯ ದುಡ್ಡಿಲ್ಲ ಸುನಂದಮ್ಮರೇ, ನಾವು ಸುಳ್ಳು ಹೇಳಲ್ಲ.
ಅಲ್ಲ, ಒಡವೆ ಅಲ್ಲ, ನನ್ನೇ ಮಡಿಕೊಂಬದಾಗಿತ್ತು.
ಹಾ.
ಪರ್ಮನೆಂಟ್ ಆಗಿರ್ತೀನಿ.
ಬೇಡ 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 ಬೇಡ.
ಇದು ಬೇಡ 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 ದೂರ ಒಂದ್ ಹಾಡೈತ್ರಲ್ಲ ಸುನಂದಮ್ಮ, ದೂರ ಹೋಗಲೇ ಬೇಡ, ದೂರ ಹೋಗು ದೂರ ಹೋಗು ಅಂತ ಒಂದು ಹಾಡೈತೆ, ಎಂತದ ಗೊತ್ತಾ ಇಲ್ಲ.
ಹ್ಮ್
ಹಂಗಾಗುತ್ ನಮ್ದು ಇಲ್ಲಿ ಊರಾಗೆಲ್ಲ. ನಂದು ಏನ ಒಂಚೂರು ಗೊತ್ತಾತು ಅಂದ್ರೆ
ಹ್ಮ್
ನಂಬಲೇ ಬೇಡ ಬೇಡ ದೂರ ಬೇಡ ಅಂತ ಒಂದು ಹಾಡೈತ್ರಿ. ಹಂಗಾಗಿ ಹೋಗ್ಬಿಡ್ತೈತಿ ನಂದು. ಇಲ್ಲಿ ಮನೆಗೂ ಕೆರಗಿರ ತಗೊಂಡು ಹೋಯ್ತಾರೆ, ಆಚೆ ಕಡೆಗೂ ಹೋಯ್ತಾರೆ. ಆಮೇಲೆ
ಗೊತ್ತಾಗಿಲ್ದಂಗೆ ಮೇಂಟೈನ್ ಮಾಡಮ್ ಬಿಡು.
ಮೇಂಟನ್ನು ಬೇಡ, ಯಾತ್ರದ್ದು ಬೇಡ. ನಾವು ನಮ್ಗೆ ನೋಡಿ ಖಂಡಿತ ಸುನಂದಮ್ಮರೇ.
ಅಲ್ಲ ಅಲ್ಲ, ಒಂದ್ ನಿಮಿಷ ತಡಿ. ನಮ್ಮ ಯಜಮಾನ ಸತ್ತಾಗ 23 ವರ್ಷ ಆಯ್ತಲ್ಲ, ನಾನ್ ಹೆಂಗಿರ್ಬೇಕು ಹೇಳು?
ಹಾ, ಏನ್ ಮಗ ಮಕ್ಳು ಸಾಕಿ ಮದ್ವೆ ಮಾಡ್ದಲ್ಲ, ಹಳಿಯ ಒಳ್ಳೆ ಹಳಿಯ ಸಿಕ್ಕವ್ರೆ ಮಾರ್ಕೆಟ್.
ಒಳ್ಳೆ ಈಗ ಒಳ್ಳೆ ಅಳಿಯ ಸಿಕ್ಕನ್ ಸರಿ. ಈಗ ನೀನ್ ಮತ್ತೆ ನೀನ್ ಎಲ್ಲ ಇದ್ದು 3-4 ಜನ ನೋಡ್ಕೊಂಡಿದ್ಯಾ?
ಯಾ ಕಷ್ಟ ಅಂತ ಬಂದು ಇಸ್ಕೊಂಡ್ ಹೋಗ್ತಾರೆ, ಕೊಡಲ್ಲ, ಏನ್ ಮಾಡೋಣ.
ಏನ್ನ ಅಲ್ಲ, ಈಗ ನಿನ್ಗೆ ನೀನ್ ಹೆಂಡತಿ ಪಂಟಿ ಎಲ್ಲ ಇದ್ರೂನು ತಿಪ್ಟು ರತ್ನಮ್ಮನ್ ಮಡಿಕೊಂಡಿದ್ಯಾ, ಗೊಲ್ರಟ್ಟಿ ಗೊಲ್ರಮ್ಮನ್ ಮಡಿಕೊಂಡಿದ್ಯಾ?
ರೆಡ್ ಕಲರ್ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲ್ಲ ನನಗೆ.
ಯಾಕಪ್ಪ?
ನಂಬರ್ಗಳು ಸಡನ್ ಆಗಿ ಏನು ಅನ್ನೋದು ಅಂದುವರೆ ಅದಿಮ್ವಿ ಸರ್.
ಹೌದಾ? ಇದು ನಿನಗೆ ಇಷ್ಟ ಆಗ್ಲಿಲ್ವಾ ಹಾಡೋದು?
ಯಾರು ಹೇಳಿ?
ಒತ್ತಾಯ್ತು ನನ್ನ ಹೊಲ್ದಾಗೆ, ಕತ್ಲಾಯ್ತು ನನ್ ಕಂಡಗೆ, ನಾನು ನೀನು ಉಲ್ಲಗೆ, ಅದು
ಸ್ವಲ್ಪ ಇಷ್ಟ ಆಗ್ತದೆ, ಸ್ವಲ್ಪ ಸ್ವಲ್ಪ ಅಷ್ಟೇ, ಸ್ವಲ್ಪ.
ಹೌದಾ?
ಹ್ಮ್
ಮತ್ತೆ ಮತ್ತೆ ಇನ್ಯಾವಾದ್ರ ನಿಮ್ಗೆ ಇಷ್ಟ ಆಗಿರೋ ಹಾಡು ಹೇಳ್ರಿ, ಅದನ್ನೇ ಹಾಕ್ತೀವಿ ಕಾಲರ್ ಟ್ಯೂನ್ಗೆ.
ಹ್ಮ್
ಯಾರನ್ಗನ ಫೋನ್ ಮಾಡಿದ್ರೆ ನಿಮಗೆ ಅವ್ರಿಗೆ ಆ ಹಾಡು ಕೇಳಿಸ್ಬೇಕು.
ಹ್ಮ್
ಯಾವ ಹಾಡು ಹಾಕಣ?
ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ.
ಹಾಂ,
ಅಷ್ಟೇ ಸರ್.
ಆಮೇಲೆ
ಇದೆಂತಂದ್ರೆ ಇದು
ಹಾಂ,
ಇನ್ನೊಂದು ಅದೇದಪ್ಪ, ಇನ್ನೊಂದು ಎರಡು ಹಾಡು ಯಾವ್ದು ಯಾವ್ದು ನಿಂಗೆ ಯಾವ್ದನ್ನ ಬರೋದಿದ್ರೆ ಹೇಳ. ನೀವು ಇದನ್ನೆಲ್ಲ ಗೂಡ್ ಸೈಜ್ ಮಾಡಿ ಕಳಿಸ್ತಾರೆ, ಗೂಡ್ ಸೈಜ್.
ಹಲೋ ನರಸಿಂಹರಾಜು ಅವರೇ,
ವಾವ್,
ಇಲ್ಲಿ ನಾವು ಕೀಳ ಕೆಲ್ಸಿಲ್ದೆ ಫೋನ್ ಮಾಡಿಲ್ಲ ನಿನಗೆ, ಜಲ್ದಿ ಮಾತಾಡು.
ಯಾವ್ದು?
ಹಲೋ.
ಹಲೋ.
ಓಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ.
ಉಯ್ದಾಡ್ತಾವ್ರಲ್ಲ ಸ್ವಾಮಿ, ಯಾರು ಎಲ್ಲ ಉಯ್ದಾಡ್ತಾ ಇದಂಗೆ ಅವ್ರಿ ಜೋರ.
ಆ
ಇಲ್ಲ ಒಳಗೇನ್ ನೋಡಿ ನಮ್ಮ ಮನೆಗೆ.
ನಮ್ಮ ಇಲ್ಲಿ ನಮ್ಮ ಇದ್ರಲ್ಲಿ ಯಾರು ಕೂಗಾಡ್ತಾರೆ ಸರ್?
ಈಗ ಆಚೆ ಕಡೆ ನೋಡು, ಯಾರು ಕೂಗಾಡಂಗ?
ಇಲ್ಲ.
ಹಾ,
ನಿಮ್ಮ ಹೆಂಗಸರು ಏನೋ ಕೂಗಾಡ್ತಿರ್ಬೇಕು ನೋಡಿ ಸರ್.
ಎಲ್ಲೇ ಇರು ಇದು ಎಂತದಪ್ಪ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ, ಬಡವನ ಎಲ್ಲಿದೆಯೋ ನ್ಯಾಯ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ.
ಹ್ಞೂ ಇದು ಸರ್, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಆ ಥರ ಹೇಳಿ ಫೋನ್ ಮಾಡಿದವ್ರಿಗೆ ನಿಂದು ನಿಮ್ಮ ಮನೆಯವ್ರದ್ದು ಫೋಟೋ ಬರಬೇಕು, ಆ ಥರ ಹಾಕೋಣ ಸರ್.
ಬೇಡ, ನಮ್ದು ಒಬ್ಬರದೇ ಯಾಕೆ ಸರ್?
ಹಾಂ,
ನಾವು ಇವಾಗ ನಮ್ದು ಇವಾಗ ಡೆಲಿವರಿ ಆಗೈತಿ ಅಲ್ಲ ಅಲ್ಲ, ಇದು ಡೆಲಿವರಿ ಅಂತೀನಿ, ಅದು ಎಂತದು, ಬೇರೆ ಬೇರೆ ಆಗಿದೀವಿ ನಾವು.
ನಿಮ್ಮ ಹೆಂಡತಿ ಡೆಲಿವರಿ ಆಗೈತೆ, ಡೈವರ್ಸ್ ಆಗೈತಾ? ಯಾಕಪ್ಪ?
ಕಲಹ ಬಂದೈತೆ ಒಂದ್ ಸ್ವಲ್ಪ ಕಲಹ,
ಏನ್ ಕಲ್ಲನಪ್ಪ
ಫ್ಯಾಮಿಲಿಯಾಗೆ ಕಲಹ ಬಂದೈತಿ, ಕಲಹ, ಒಡಕು ಒಡಕು.
ನಮ್ಮ ಒಡಕುನ? ಮತ್ತೀಗ ನೀವು ಎಲ್ಲಿ ಮನೆ ಕಂದಿದ್ದೀರಾ ಸರ್?
ನಾವಿವಾಗ ಇವು ಮಂಚದ ಮೇಲೆ ಮನೆಗೆ ಮನೆ ಕಂಡಿದ್ದೀವಿ.
ಅಲ್ಲ, ಮತ್ತೀಗ ನಿಮ್ಮ ದಾಂಪತ್ಯ ಜೀವನ ಹೆಂಗೆ ಸರ್?
ದಾಂಪತ್ಯ ಜೀವನ ಎಲ್ಲನ ಇದು ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗೋಯ್ತಿ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್.
ಅಕ್ಕೋರ್ ಏನೋ ಬೇಜಾರು ಮಾಡ್ಕೊಂಡ್ರ ನನ್ನ? ಅಕ್ಕೋರ್ ಯಾಕೆ ಏನು ಬೈದ್ರ ಅಣ್ಣ ಅಕ್ಕೋರ್ಗೆ?
ಇಲ್ಲ ಅಣ್ಣ,
ಮತ್ತೆ ಏನು ಕಣ ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ್ಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದಂತದ್ದು ಡಗರ್ ಮಾಡಿದ್ದಾರೆ. ಅದು ಇದು ಇದೆಂತದ್ದು ಎಂತದ ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದಾರಾ? ಯಾರು ಫೋನ್ ಮಾಡೋದು ಸರ್?
ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾಂ,
ಆಮೇಲೆ ಜಲಕನ್ಯೆ
ಯಾರು ಜನಕನ್ಯೆ?
ಲಲಿತಾಂಗಿ,
ಲಲಿತಾ ಅಂಗಿ. ಹಾಂ,
ಲಲಿತಾಂಗಿ ಮಾತಾಂಗಿ ಸೊಮದಾಂಗಿ ಇನಾಂಗಿ ಅಂತ ಒಂದು ಹಾಡು ಐತಲ್ಲ,
ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು
ಸಂಸ್ಕೃತದಾಗ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಸಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ.
ಸರ್?
ಇದ್ರಾಗೆ
ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸಂಗ ಒಂದು ಸಾಂಗಿ ಪುಲದಾಲಿ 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 ಪೊಂಗಾಂಗಿ ಶೀಲಾಂಗಿ ವನಗಾಂಗಿ ಬನ ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ, ಆ ಲಲಿತಾಂಗಿ.
ಹಾಂ, ಅಲ್ಲ ಸರ್, ಈ ಲಲಿತಾ ಅವ್ರು ಪಾರ್ವತಿ ಅವ್ರು ನಿಮ್ಗೆ ಏನಾಗಬೇಕು?
ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾಂ,
ಬಳ್ಳಾರಿ ಜಾಲಿ ಮುಳ್ಳು ಸುತ್ತಾರಲ್ಲ,
ಹಾಂ,
ಅದಕ್ಕಿಂತ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ನಿಮ್ಮ ಹಳೆ ಲವ್ವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ
ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ ರೇ ಸ್ವಾಮಿ, ನಾವು ಏನೋ ನಿಮ್ಮ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನು ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ, ಗೊತ್ತಾಯ್ತಾ? ಈಗ ನಿಮಗೆ ಅಕ್ಕವ್ರಿಗೂ ನಿಮಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾಂ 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 ಹಾಂ
ಇವರು ಮ್ಯಾಲಿಂದ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ, ಲಕ್ಷ್ಮಿ ಅಂಗಿ, ರತ್ನಾಂಗಿ.
ಹಾಂ, ಲಕ್ಷ್ಮಿ, ಹಾಂ ಹಾಂ ಹಾಂ.
ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು ಇಷ್ಟೇ ಮಾನಸಿಕವಾಗಿ.
ಅಲ್ಲ ಸರ್, ನಿಮ್ಮ ನಿನಗೂ ನಿಮ್ಮ ಅಕ್ಕವ್ರಿಗೂ ನಿಮಗೂ
ಹಾ,
ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಟಾರ್ಚರ್ ಏನಿಲ್ಲ ಸರ್, ಟಾರ್ಚರ್ ಏನಿಲ್ಲ.
ಹಾಂ, ಮದುವೆ ಆಗು ಅಂತನಾ?
ನಾವು ಟಾರ್ಚರೇ ಹಾಕಲ್ಲ. ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗ್ಲಿ ಏನೇ ಆಗ್ಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ. ನಾವು ಟಾರ್ಚರೇ ಬಳಸಲ್ಲ.
ಹಾಂ, ಮತ್ತೆ ಏನು ಫೋನ್ ಮಾಡಿ ಏನು ಮಾಡ್ತಾರೆ ಅವ್ರು ನಿಮಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ, ಏನು.